ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ನಾನೇ ತಾವೇ ನಿಲ್ಬೋದು ಅನ್ನೋ ಥರದ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಇದು ನನಗೆ ರಾಜಕೀಯ ಜನ್ಮ ಕೊಟ್ಟಿರುವಂಥದ್ದು.
ಡಿ ಕೆ ಶಿವಕುಮಾರ್ ಅವರು ನನ್ನ ಅನುಭವದಲ್ಲಿ ವೈಯಕ್ತಿಕ ಅಭಿಪ್ರಾಯ, ಯಾವುದೇ ಕಾರಣಕ್ಕೂ ಚನ್ನಪಟ್ಟಣದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಲ್ಲಿ ಈ ಥರದ ಯಾಕೆ ಹೇಳ್ತಾ ಇದ್ದಾರೆ ಅಂತ ಹಾಗಾದ್ರೆ ಈ ಥರ ಯಾಕೆ ನಾನು ನಿಲ್ಲು ನಿಲ್ಲುವ ಚಾನ್ಸಸ್ ಇದೆ ಅಂತ ರೀತಿಲಿ ಯಾಕೆ ಹೇಳ್ತಾ ಇದ್ದಾರೆ?
ಹಾಂ,
ರಾಜಕೀಯ ತಂತ್ರಗಾರಿಕೆನಾ ಅದು ಅಂತ?
ರಾಜಕೀಯವಾಗಿ ಅವ್ರು ತಮ್ಮ ಸೋಲಿಸಿದ್ದೀರಿ ಸುರೇಶ್ ಕುಮಾರ್ ಅವ್ರನ್ನ ಅಂತಕ್ಕಂಥ ಮನಸ್ಸಲ್ಲಿರೋದ್ರಿಂದ ನಾನೇ ಬರ್ತೀನಿ, ಓಟ್ ಹಾಕ್ತೀರ ಅಂತ ಕೇಳ್ತಕ್ಕಂಥ ಕೆಲಸ ಮಾಡಿರ್ಬೋದು.
ಮೊನ್ನೆ ಇಡೀ ದಿನ ಪ್ರಚ ದೇವಸ್ಥಾನದ ವಿಸಿಟ್ ಕೊಟ್ಟಿದ್ದಾರೆ, ಕ್ಷೇತ್ರದ ಸಂಪೂರ್ಣ ಓಡಾಡ್ತಾ ಇದ್ದಾರೆ.
ಚನ್ನಪಟ್ಟಣ ಉಪಚುನಾವಣೆ ಅಖಾಡ ಭಾರಿ ಜೋರಾಗಿರುತ್ತೆ. B J P J D S ಮೈತ್ರಿ ಅಭ್ಯರ್ಥಿ ಭಾಳವೂ ಕೂಡ
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಎರಡೂ ಕೂಡ ನಾವು ಗೆಲ್ಲಬೇಕು ನಾವು ಗೆಲ್ಲಬೇಕು ಅಂತಕ್ಕಂಥ ಒಂದು ಹೋರಾಟ ಅಲ್ಲಿ ಆಗುತ್ತೆ. ಚನ್ನಪಟ್ಟಣದಲ್ಲಿ ಭಾರಿ ಅಖಾಡ ನಡೆಯುತ್ತೆ.
ಇಲ್ಲ, ಯಾಕಂದ್ರೆ ಗೌರ್ಮೆಂಟ್ ಇದ್ದಾಗ ಬೈ ಎಲೆಕ್ಷನ್ಸ್ ಗೌರ್ಮೆಂಟ್ ಫೇವರ್ ಆಗಿರುತ್ತೆ ಅಂತ ಅನ್ಕೋತಾ ಇರ್ತಾರೆ. ಈ ಸತಿ ಥರ ಯಾಕಂದ್ರೆ ಈ ಸತಿ ನೀವು ದೋಸ್ತಿಗಳು ಬೇರೆ ಜೊತೆಲಿದ್ದೀರಿ.
ಇಲ್ಲ, ಕೆಲವು ಟೈಮು ಈ ಎಮ್ ಎಲ್ ಎಗಳ ಚುನಾವಣೆ ಕೆಲವು ಟ ಕೆಲವು ಸಂದರ್ಭದಲ್ಲಿ ಮಾತ್ರ ಆ ಥರ ಆಗಿದ್ದಾವೆ, ಎಲ್ಲ ಸಂದರ್ಭದಲ್ಲೂ ಕೂಡ ಆಗಿಲ್ಲ, ಎಲ್ಲ ಸಂದರ್ಭದಲ್ಲೂ ಕೂಡ ಆಗಿಲ್ಲ ಆ ರೀತಿ.
ನಿಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಿಖಿಲ್ ನಿಂತ್ಕೋತಾರ, ನಿಂತ್ಕೊಂಡ್ರೆ ಒಳ್ಳೇದೇ ಹೇಗೆ ಅಂತ ಈ ಚುನಾವಣೆಯಲ್ಲಿ?
ನಾನು ಒಬ್ಬ ಕೋರ್ ಕಮಿಟಿ ಅಧ್ಯಕ್ಷನಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲ ಒಂದು ಮೀಟಿಂಗ್ ಮಾಡಿ ಆಮೇಲೆ ನಾನೇ ಘೋಷಣೆ ಮಾಡ್ತೀನಿ.
ಸರ್, ಈಗೇನೋ ನೀವು ಪಕ್ಷದ ನಾಯಕರಾಗುವ ಸದನದಲ್ಲಿ ಪಕ್ಷದ ನಾಯಕರಾಗುವ ಸಾಧ್ಯತೆ ಕಾಣ್ತಾ ಇದೆ.
ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಇದ್ದಾರೆ, ಫ್ಲೋರ್ ಲೀಡ್ರು ನಮ್ಮ ನಾಯಕರು Hdkumaraswamy ಅವರು ಇದ್ದರು. ನಮ್ಮ ಪಕ್ಷದ ನಾಯಕರಾಗಿ ವಿಧಾನಸಭೆ ಶಾಸಕಾಂಗ ಸಭೆಯಲ್ಲಿ Hdkumaraswamy ಅವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಭಾಳ ಸುದೀರ್ಘ ಅನುಭವವನ್ನು ಪಡೆದಿರ್ತಕ್ಕಂಥ Hdkumaraswamy ಅವರು ಇದ್ದುದರಿಂದ ಒಂದು ವೆಯ್ಟೇಜು ಜಾಸ್ತಿ ಇತ್ತು. ಭಾಳ ವಿಚಾರಗಳನ್ನು ಅಧ್ಯಯನ ಮಾಡ್ತಾಯಿದ್ರು, ಸರ್ಕಾರಕ್ಕೆ ಚಾಟಿ ಬೀಸ್ತಾಯಿದ್ರು, ಇದೆಲ್ಲನೂ ಕೂಡ ಮಾಡಿದ್ದಾರೆ ಸಮರ್ಥವಾಗಿ. ಈವಾಗ ನಮ್ಮ ಶಾಸಕರುಗಳನ್ನೆಲ್ಲ ಸೇರಿಸಿ ಕೂತು ಮಾತಾಡಿ ತೀರ್ಮಾನ ತಗೊಳ್ತೀವಿ.